ಕುಮಟಗಿಯಲ್ಲಿ ಕೈಕೊಟ್ಟ ಮತಯಂತ್ರ. ವಿಜಯಪುರ ಜಿಲ್ಲೆಯ ಕುಮಟಗಿಯಲ್ಲಿ ಮತದಾನ ಪ್ರಾರಂಭವಾದ ಸ್ವಲ್ಪ ಸಮಯದಲ್ಲಿಯೇ ಮತಯಂತ್ರವು ಕೈಕೊಟ್ಟ ಕಾರಣ ಮತದಾನ ಕಾರ್ಯವನ್ನ ಸ್ವಲ್ಪ ಸಮಯದವರೆಗೆ ಸ್ಥಗಿತಗೊಳಿಸಲಾಯಿತು. ಹನ್ನೆರಡು ಗಂಟೆಗೆ ಸ್ಥಗಿತಗೊಂಡಿರುವಂತಹ ಮತದಾನ ಕಾರ್ಯ ಸುಮಾರು ನಾಲ್ಕುವರೆಗೂ ಕೂಡ ಸ್ಥಗಿತಗೊಂಡಿತ್ತು. ಹನ್ನೆರಡು ನೂರು ಮತದಾರರನ್ನ ಹೊಂದಿದ ಮತಗಟ್ಟೆಯಲ್ಲಿ ಬೆಳಗಿನ ಜಾವ ಆರುನೂರಕ್ಕೂ ಹೆಚ್ಚಿನ ಮತದಾರರು ಮಾತ್ರ ಮತ ಹಾಕಿದ್ರು. ತದನಂತರ ಮತ್ತೊಂದು ಹೊಸ ಮತಯಂತ್ರವನ್ನ ತರಿಸಿ ಮತದಾನ ಕಾರ್ಯವನ್ನ ಮತ್ತೆ ಪ್ರಾರಂಭಿಸಲಾಯಿತು.
ಇವತ್ತು ನೀವೆಲ್ಲ ಓಟ್ ಹಾಕ್ಲಿಕ್ಕೆ ಕೂತಿರಲ್ಲ, ಏನು ಸಮಸ್ಯೆ ಸಮಸ್ಯೆ ಏನು? ಹಾಂ, ಅದಕ್ಕೆ ಬೇರೆ ಮಷೀನ್ನ ನಿಮ್ಗೆ ವ್ಯವಸ್ಥೆ ಮಾಡ್ಬೇಕು. ಹಾಂ ಹಾಂ ಎಲ್ಲರೂ ನೀವು ಓಟ್ ಹಾಕ್ಲಿಕ್ಕೆ ಕೂತ್ ಬಂದವರು, ಓಟ್ ಹಾಕ್ಲಿಕ್ಕೆ ಕೂತವ್ರು. ನೀವೆಲ್ಲ ಓಟ್ ಹಾಕ್ಲಿಕ್ಕೆ ಕೂತಿರಲ್ಲಮ್ಮ, ಓಟ್ ಹಾಕ್ಲಿಕ್ಕೆ ಕೂತೀರಿ. ಹಾಂ ಹಾಂ ಸರಿ, ಈಗ ಈಗ ನಿಮ್ಗೆ ಏನು ಸಮ ಸಮಸ್ಯೆ ಏನೈತಿ? ಎಸ್. ಹ್ಞೂ, ಅಲ್ಲ, ಈಗ ನೀವು ನಿಮ್ಗೆ ಏನು ಈಗ ಸಮಸ್ಯೆ ಏನ? ಮಷೀನ್ ಬಂದಾಗಿದೆಯಾ? ಮಷೀನ್ ಕೆಟ್ಟ.